ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. Indirani indra Vlogsಗೆ ಸುಸ್ವಾಗತ. Indirani indra Vlogsಲ್ಲಿ ನಾನು ತರಕಾರಿ ಮೊಟ್ಟೆ ಪಾಸ್ತಾ ಮಾಡ್ತಾಯಿದ್ದೀನಿ. ತರಕಾರಿ ಮೊಟ್ಟೆ ಹಾಕ್ಬಿಟ್ಟು ಪಾಸ್ತಾ ಮಾಡ್ತಾಯಿದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದು ಬಂದು ಯಾವುದೇ ಸಾಸ್ಗಳನ್ನು ಬಳಸಿಲ್ಲ, ಜಾಸ್ತಿ ಮಸಾಲೆನೂ ಬಳಸಿಲ್ಲ. ಚಿಕ್ಕ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೂ ಒಂದು 2-3 ಲೀಟ್ರಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ನೀರು ಚೆನ್ನಾಗಿ ಕುದೀತಿದೆ ನೋಡಿ. ಇವಾಗ ನಾವು ಪಾಸ್ತಾನ ಹಾಕ್ಕೊಳ್ಳೋಣ. ಒಂದು ಅರ್ಧ ಕೆ ಜಿಯಷ್ಟು ಪಾಸ್ತಾ ಹಾಕ್ತಿದ್ದೀನಿ ನಾನು. ಪಾಸ್ತಾ ಹಾಕ್ಬಿಟ್ಟು ನಾವು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ಅಂಟಂಟಾಗ್ಬಿಡುತ್ತೆ, ನಮಗೆಲ್ಲ ಪೇಸ್ಟ್ ಥರ ಆಗಿಬಿಡುತ್ತೆ ಇಲ್ಲಾಂದರೆ. ಹಾಗಾಗಿ ನಾವು ಎಣ್ಣೆ ಹಾಕ್ಕೋಬೇಕಾಗುತ್ತೆ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ, ಬಿಡಿ ಬಿಡಿ ಆಗಿಬಿಡುತ್ತೆ. ಆವಾಗ ನಮಗೆ ಬಿಡಿ ಬಿಡಿಯಾಗಿ ಬಂದುಬಿಡುತ್ತೆ. ಇವಾಗ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಅರಿಶಿನ ಹಾಕಿದ್ರೆ ಅರಿಶಿನ ವಾಸನೆ ಬಂದುಬಿಡುತ್ತೆ, ಹಾಗಾಗಿ ನಾನು ಅರಿಶಿನ ಪುಡಿ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಪಾಸ್ತಾಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒಂದು 10 ನಿಮಿಷ ನಾವು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಇದನ್ನು ನಮಗೆ ಮುರಿದಾಗ ಕಟ್ಟಾಗಬೇಕಷ್ಟೇ, ಅದು ತುಂಬ ಮೆತ್ತಗಾಗಬಾರ್ದು. ಸುಮ್ಮನೆ ಹಂಗೆ ನೋಡಿ, ಹಂಗಾದರೆ ಪೀಸ್ ಆಗಬೇಕಷ್ಟೆ. ಅಷ್ಟನ್ನು ನಾವು ಬೇಯಿಸ್ಕೋಬೇಕಾಗುತ್ತೆ. ಬೇಯಿಸ್ಕೊಂಡಿದ್ದಾದಮೇಲೆ ನೋಡಿ, ಇದನ್ನು ನಾವು ಶಿಂಕ್ ಕೆಳಗಡೆ ಒಂದು ಬೇಷನಲ್ಲಾದರೂ ಇಟ್ಟು ತಣ್ಣೀರು ಬಿಡ್ಬೋದು. ಹಾಗಾಗಿ ನಾನು ತೋರಿಸೋದಕ್ಕೋಸ್ಕರ ನಾನಿಲ್ಲಿ ಇದು ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲನೂ ಒಂದು ಜಾಲರ ಬೇಷನ್ಗೆ ಸೋಸ್ಕೊಂಡಿದ್ದೀನಿ. ಸೋಸ್ಕೊಂಡು ಇವಾಗ ನಾನು ಒಂದು 2 ಲೀಟ್ರಷ್ಟು ನೀರನ್ನು ಹಾಕ್ತಾಯಿದ್ದೀನಿ, ತಣ್ಣೀರನ್ನು ಹಾಕ್ತಾಯಿದ್ದೀನಿ. ತಣ್ಣೀರನ್ನು ಹಾಕಿ ಫುಲ್ ಎಲ್ಲ ತಣ್ಣಗೆ ಮಾಡಬೇಕಾಗುತ್ತೆ. ಇಲ್ಲಾಂದರೆ ನಲ್ಲಿ ಕೆಳಗಡೆ ಇಟ್ಟು ನೀವು ಚೆನ್ನಾಗಿ ತಣ್ಣಗೆ ಮಾಡಿಬಿಟ್ರೆ, ತಣ್ಣೀರು ಬಿಟ್ಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನೊಂದು ಇದು ತೊಗೊಂಡಿದ್ದೀನಿ, ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಒಂದು ಚಿಕ್ಕ ತಟ್ಟೆ ಇಟ್ಕೊಂಡು ಅದ್ರ ಮೇಲೆ ನಾನು ವೀಡಿಯೋ ಮಾಡೋದಕ್ಕೆ ಒಟ್ಟಿಗೆ ಎಲ್ಲ ಒಂದೇ ಥರ ಇರಲಿ, ಒಂದೇ ಹತ್ರ ಇರಲಿ ಅಂತೇಳಿ ಒಂದು ದೊಡ್ಡ ಗ್ಲಾಸ್, ಇದು ನಾವು ಮೊಟ್ಟೆ ಆಮ್ಲೆಟ್ ಮಾಡೋದಕ್ಕೆ ಇದನ್ನೇ ಸಪ್ರೇಟಾಗಿ ಇಟ್ಕೊಂಡಿರ್ತೀವಿ, ಬೇರೆ ಯಾವುದೂ ಯೂಸ್ ಮಾಡೋದಿಲ್ಲ. ಮೊಟ್ಟೆಗೂ ಪ್ಯಾನು ಅದನ್ನೇ ಯೂಸ್ ಮಾಡ್ತೀವಿ ಆಮ್ಲೆಟ್ಗೆ, ಮತ್ತು ಮೊಟ್ಟೆ ಒಡೆಯೋದಕ್ಕೆ ಇದೊಂದೇ ಗ್ಲಾಸನ್ನೇ ಯೂಸ್ ಮಾಡ್ತೀವಿ. ಹಾಗಾಗಿ ನಾನು ಮೊಟ್ಟೆಗೆ ಇದಕ್ಕೊಂದು 6 ಮೊಟ್ಟೆ ಹಾಕ್ಕೊಂಡಿದ್ದೀನಿ. 6 ಮೊಟ್ಟೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಮತ್ತು ನೋಡಿ ಇದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಪೆಪ್ಪರ್ ಪೌಡ್ರ್ ಹಾಕಿದ್ದೀನಿ. ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ನಾವು ಒಡ್ಕೋಬೇಕಾಗುತ್ತೆ. ಮೊಟ್ಟೆ ಎಲ್ಲ ಚೆನ್ನಾಗಿ ಉಪ್ಪು ಕಾಳು ಮೆಣಸೆಲ್ಲ ಮಿಕ್ಸ್ ಆಗೋ ಥರ ನಾವು ಚೆನ್ನಾಗಿ ಮೊಟ್ಟೆ ಒಡ್ಕೋಬೇಕಾಗುತ್ತೆ. ಮೊಟ್ಟೆ ಒಡ್ಕೊಂಡು ನೋಡಿ ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಮೊಟ್ಟೆ ಎಲ್ಲನೂ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮೊಟ್ಟೆ ಎಲ್ಲ ಇದಕ್ಕೆ ಸೇರಿಸ್ಕೊಂಡು ನಾವು ಸ್ವಲ್ಪ ಜೋರು ಉರಿನೇ ಇಟ್ಕೊಂಡು ನೋಡಿ ಈ ಥರ ತಿರುಗಿಸ್ಕೋಬೇಕಾಗುತ್ತೆ. ಇದನ್ನು ನಾವು ಆಮ್ಲೆಟ್ಗಿಂತ ಎಗ್ ಬುರ್ಜಿಗಿಂತ ಸ್ವಲ್ಪ ಹಸಿಯಾಗಿ ನಾವು ತೆಗಿಬೇಕಾಗುತ್ತೆ. ಎಗ್ ಬುರ್ಜಿಯಷ್ಟು ನಾವು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತೆಗೆದುಬಿಡ್ಬೇಕಾಗುತ್ತೆ. ಬೇಗನೆ ತೆಗಿಬೇಕು. ನೋಡಿ, ಈ ಹದಕ್ಕಿರುವಾಗ ನಾವು ತಕ್ಕೊಂಬಿಡ್ಬೇಕಾಗುತ್ತೆ. ಈ ಥರ ಉಡಿ ಉಡಿ ಆಯಿತು ಅಂದರೆ ಸಾಕು, ಸ್ವಲ್ಪ ದೊಡ್ಡ ದೊಡ್ಡದಾಗಿರುವ ತಕ್ಕೊಬೇಕಾಗುತ್ತೆ. ಇವಾಗ ನಾನು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ನಾನು ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. 4 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದಾದಮೇಲೆ ನಾನು ಇವಾಗ ನೋಡಿ ಹೆಚ್ಚಿರೋ ತರಕಾರಿಗಳೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಹಾಕ್ಕೊಂಡಿದ್ದಾದ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡು ಈರುಳ್ಳಿ ಜೊತೆಗೇ ಒಂದು ಅರ್ಧ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಒಂದು ಚಿಕ್ಕದೊಂದು ರೆಡ್ ಕ್ಯಾಪ್ಸಿಕಮ್ಮು, ಒಂದು ಯೆಲ್ಲೋ ಕಲರ್ ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಒಂದು ಇಡಿಯಷ್ಟು ನಾನು ಬಟಾಣಿ ಹಾಕಿದ್ದೀನಿ. ಒಂದು 10-12 ಬೀನ್ಸ್ ಹಾಕಿದ್ದೀನಿ. ಸ್ವಲ್ಪ ಕೇಬಜ್ಜಿ ಹಾಕಿದ್ದೀನಿ. ಕೇಬಜ್ಜಿ ಹಾಕ್ಬಿಟ್ಟು ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾವು ಪಾಸ್ತಾಗೆ ಉಪ್ಪು ಹಾಕಿದ್ದೀವಿ, ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ನಾವು ಯಾವುದನ್ನೇ ಆದರೂ ಫಸ್ಟು ಉಪ್ಪು ಖಾರ ಹಾಕಿದಾಗ ನಮ್ಮ ಎರಡನೇ ಸರಿ ಹಾಕ್ಬೇಕಾದ್ರೆ ನಾವು ನೋಡ್ಕೊಂಡು ಹಾಕ್ಕೊಬೇಕಾಗುತ್ತೆ. ಇವಾಗ ನೋಡಿ, ಒಂದು ಕಾಲು ಟೀ ಸ್ಪೂನಷ್ಟು ನಾನು ಚಕ್ಕೆ ಲವಂಗ ಪುಡಿ ಹಾಕ್ತಾಯಿದ್ದೀನಿ. ಮಸಾಲೆ ಪುಡಿ ಯಾವುದೇ ಮಸಾಲೆಗಳನ್ನ ಬಳಸ್ತಾ ಇಲ್ಲ ನಾನು, ಬರೀ ಚಕ್ಕೆ ಲವಂಗ ಪುಡಿ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಜಾಸ್ತಿ ಮಸಾಲೆ ಹಾಕಬಾರ್ದಲ್ವ, ಹಂಗಾಗಿ ನೋಡಿ ಇದನ್ನು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಕಟ್ಬೋದು, ಬೆಳಗ್ಗೆ ತಿಂಡಿಗೆ ಮಾಡ್ಬೋದು, ಸಾಯಂಕಾಲ ಟಿಫನ್ ಕೂಡ ಮಾಡ್ಕೊ, ತಿಂಡಿ ಟೀ ಟೈಮ್ ಕೂಡ ತಿಂಡಿ ಥರ ಮಾಡಿಕೊಡ್ಬೋದು ಮಕ್ಕಳಿಗೆ ಸ್ಕೂಲಿಂದ ಬಂದಿದ ತಕ್ಷಣ. ನೋಡಿ, ಇದನ್ನು ನಾವು ಒಂದು ಚಿಕ್ಕದು ಮೀಡಿಯಮ್ ಸೈಜಿನ ಟೊಮೆಟೊನ ನಾನು ಉದ್ದಕ್ಕೆ ರೌಂಡ್ ರೌಂಡಾಗಿ ಅರ್ಧ ಮಾಡಿಬಿಟ್ಟು ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ನೋಡಿ, ಒಂದು ಟೊಮೆಟೊ ಅಷ್ಟು ನಾನು ಟೊಮೆಟೊ ಪೇಸ್ಟನ್ನು ಕೂಡ ಹಾಕ್ಕೊಳ್ತಾಯಿದ್ದೀನಿ. ಟೊಮೆಟೊ ರುಬ್ಬಿರೋದು ನಾನು ಸಾರು ಮಾಡಿದ್ದೆ, ಅದಕ್ಕೆ ಸಾರಿಗೆ ಟೊಮೆಟೊ ರುಬ್ಕೊಂಡಿದ್ದೆ. ಆ ಟೊಮೆಟೊನ ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಟೊಮೆಟೊ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ, ಒಂದು ಚಿಕ್ಕ ಸೌಟಷ್ಟು ಟೊಮೆಟೊ ಪೇಸ್ಟನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತರಕಾರಿ ಎಲ್ಲ ಮುಕ್ಕಾಲು ಭಾಗ ಬೆಂದರೆ ಸಾಕು. ಇವಾಗ ನಾವು ಪಾಸ್ತಾನ ಹಾಕ್ಕೊಂಬಿಡೋಣ. ನೋಡಿ, ಇವಾಗ ಅರಿಶಿನ ಪುಡಿ ನಾವು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಈ ಥರ ಮಾಡಿದ್ವಿ. ಇವಾಗ ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ನಾವು ಯಾವ ಥರ ಅಂದರೆ ಪಾಸ್ತಾಲಿರೋ ಎಣ್ಣೆ ಅಂಶ ಎಲ್ಲ, ನೀರಿನ ಅಂಶ ಎಲ್ಲ ಹೋಗೋವರೆಗೂ ನಾವು ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ಬಾಣಲಿಗೆ ಅಂಟ್ಕೋಬೇಕು, ಪಾಸ್ತಾ ಒಂದೊಂದು ಅಂಟ್ಕೊಂಡ್ಬಿಡುತ್ತೆ ಚೆನ್ನಾಗಿ. ಆ ಥರ ನಾವು ಅಷ್ಟು ಮಟ್ಟಕ್ಕೆ ನಾವು ಒಂದು ಚೂರು ತರಕಾರಿಲಾಗಲಿ ಪಾಸ್ತಾಲಾಗಲಿ ನೀರಿಲ್ಲದೆ ತಿರುಗಿಸ್ಕೋಬೇಕಾಗುತ್ತೆ. ತಿರುಗಿಸ್ಕೊಂಡ್ಮೇಲೆ ನಾನು ಇವಾಗ ನೋಡಿ ಮೊಟ್ಟೆ ಫ್ರೈ ಮಾಡಿರೋದನ್ನು ಲಾಸ್ಟಲ್ಲಿ ಹಾಕ್ತಿದ್ದೀನಿ. ಲಾಸ್ಟಲ್ಲಿ ಹಾಕಿ ನಾವು ಸ್ವಲ್ಪ ತಿರುಗಿಸ್ಕೊಂಡ್ರೆ ಸಾಕು. ದೊಡ್ಡ ದೊಡ್ಡ ಪೀಸನ್ನು ಒಂದು ಚೂರು ಚೂರು ಕಟ್ ಮಾಡ್ಕೊಳ್ಳಿ. ಮೊಟ್ಟೆ ಬಾಯಿಗೆ ಸಿಗಬೇಕು, ಆ ಥರ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇನ್ನೊಂದು ಸ್ವಲ್ಪ ಜಾಸ್ತಿ ಮೊಟ್ಟೆ ಹಾಕಿದ್ರು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಪಾಸ್ತಾ ರೆಡಿಯಾಗಿದೆ. ನಾವು ಕೊತ್ತಂಬರಿ ಹಾಕಿ ಗಾರ್ನಿಷ್ ಮಾಡಿಬಿಡೋಣ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.